ಕಳೆದ ಹತ್ತು ವರ್ಷ ಏನ್ ನಡೀತು ಇವತ್ತು
ಹ್ಮ್
ಅಂದ್ರೆ ಸೆಕ್ಯುಲರ್ ನಾಗರಿಕರಂದ್ರೆ ಯಾರ್ರಿ?
ಪ್ರತಿಪಕ್ಷ
ಹಾ
ನೀವೇ ಬಂದ್ಬಿಟ್ಟು ಮಾತಾಡಿ,
ಸೆಕ್ಯುಲರ್ ನಾಗರಿಕರಂದ್ರೆ ಯಾರು?
ಅದಕ್ಕೂ ಸೇರ್ಸಿ ಉತ್ತರ ಕೊಡಿ ರಜಾಕ್ ಅವರೇ.
ಇಲ್ಲ ನೀವೇ ಮಾತಾಡ್ಬಿಡಿ ಹೋದ್ರೆ ಇಲ್ಲಿ ಒಂದ್ ನಿಮಿಷ ಇರಿ.
ನಾನ್ ಕೇಳೋ ಪ್ರಶ್ನೆನ ಅವ್ರು ಕೇಳಿದ್ದಾರೆ ಸ್ವಾಮೀಜಿ, ಅದನ್ನು ಸೇರ್ಸ್ಬಿಟ್ಟು ಹೇಳಿ.
ಸಂವಿಧಾನ ಸಂವಿಧಾನ ಗೌರವ ಕೊಡೋರು,
ಸೆಕ್ಯುಲರ್ ಅಂದ್ರೆ ಯಾರು
ಅದಕ್ಕೆ ಉತ್ತರ ಕೊಡುವಾಗ ಮಧ್ಯ ಮಧ್ಯ ಮಾತಾಡಿದ್ರೆ
ಸೆಕ್ಯುಲರ್
ಹೇಳಿ ಹೇಳಿ ಹೇಳಿ
ಸ್ವಾಮೀಜಿ
ಅಂದ್ರೆ ಯಾರು?
ಹೇಳಿ ಉತ್ತರ
ಸಂವಿಧಾನ ಗೌರವ ಕೊಡೋರು ಅಂತ ಹೇಳಿ.
ಸೆಕ್ಯುಲರ್ ನಾಗರಿಕರು ಅಂತ ನೀವು
ಕೊಡಿ, ಅದನ್ನು ಸೇರ್ಸಿ ನೀವು ಹೇಳಿ.
ನೋಡಿ, ಅವರು ಇಪ್ಪತ್ತು ನಿಮಿಷ ಭಾಷಣ ಮಾಡುವಾಗ ಗುರು ನಾನಕ್ ಜೀರವರ ಬಗ್ಗೆ ಮಾತಾಡಿದ್ರು, ಇಸ್ಲಾಂ
ಹೇಳಿದ್ರಿ, ಅವ್ರು ಯಾರು?
ಹೌದು.
ಅಲ್ಲ, ನೀವು ಸೆಕ್ಯುಲರ್ ನಾಗರಿಕರು ಅಂತ ಹೇಳಿದ್ರಲ್ಲ, ಅದು ಯಾರು?
ಧರ್ಮದ ಬಗ್ಗೆ ಮಾತಾಡಿದ್ರು. ಸ್ವಾಮೀಜಿ ಸುಮ್ನೆ ಕೂತ್ಕೊಳ್ಳಿ,
Lower your tone,
ಸೆಕ್ಯುಲರ್
ಕೂತ್ಕೊಳ್ರಿ
control
ನಾಗರಿಕರು ಯಾರು?
ಸುಮ್ನೆ,
control your tone.
ಹಾಗೆ ಹೇಳಿ, ಅದನ್ನ
ರೇ, ನೀವು ಇನ್ನೊಬ್ರು ಮಾತಾಡ್ಬೇಕಾದ್ರೆ
What ಶ್ರೀಗಳೇ
ಮುಕ್ತವಾಗಿ ವ್ಯಕ್ತಪಡಿಸಿ,
ಮಾತಾಡ್ತೀರಾ, ಅವರು
ಶ್ರೀಗಳೇ
ಆಮೇಲೆ
ಕೂತ್ಕೊಳ್ರಿ
ಇವ್ರು
ಮಾತಾಡಿ
ಸುಮ್ನೆ.
ಶ್ರೀಗಳೇ ಒಂದ್ ಮೂವತ್ ಸೆಕೆಂಡ್.
ನೀವು.
ಮಾತಾಡ್ಬೇಕಾದ್ರೆ ಮಾತ್ರ ಅವ್ರು ಮಾತಾಡಬಾರ್ದಾ?
ನಿಮ್ಮ ಹೆಸರು ಅಬ್ದುಲ್ ರಜಾಕ?
ಇಲ್ಲ ಇಲ್ಲ ಶ್ರೀಗಳೇ, ರಜಾಕ್ ಅವರೇ ಒಂದ್ ನಿಮಿಷ, ರಜಾಕ್ ಅವರೇ ಒಂದ್ ನಿಮಿಷ,
ರೇ, ಸ್ವಾಮೀಜಿಗಳಿಗೆ ಸರಿಯಾಗಿ ಮಾತಾಡಿ, ಸ್ವಾಮೀಜಿಗಳಿಗೆ ಸರಿಯಾಗಿ ಮಾತಾಡಿ,
ಹಾ ಸ್ವಾಮೀಜಿ ಸುಮ್
ಅಶೋಕ್ ಗೌಡ್ರೆ ಒಂದ್ ನಿಮಿಷ,
ಸೆಕ್ಯುಲರ್
ಕೂತಿರ್ಬೇಕು ನಾವು ಮಾತಾಡುವಾಗ.
ಸ್ವಾಮೀಜಿಗೆ ಮಾತಾಡುವಾಗ
ನಾಗರಿಕರು ಅಂತ
ಅಶೋಕ್
ಸರಿಯಾಗಿ ಮಾತಾಡಿ,
ಅವ್ರು ನೀವು
ಗೌಡ್ರೆ ಅಶೋಕ್ ಗೌಡ್ರೆ let me do my
ಸ್ವಾಮೀಜಿಗೆ ಸರಿಯಾಗಿ ಗೌರವ ಕೊಡ್ರಿ.
ಯಾಕೆ
ನೀವೇನ್ ಶೇರ್ಗಳ ತರ ಮಧ್ಯ
job, let me
ಇದು ಸರಿ ಹೋಗಲ್ಲ, ಇದು
ಮಾತಾಡ್ಬೇಡ್ರಿ,
do my job. Ashok ಗೌಡ್ರೆ,
ಇದು ಸರಿ ಹೋಗಲ್ಲ.
ಕೂತ್ಕೊಳ್ರಿ.
ಅಶೋಕ್
ಆ ಕಾಲ
ಸ್ವಾಮೀಜಿಗೆ ನೀವು
ರಜಾಕ್
ಹೋಯ್ತು,
ಅವಮಾನ ಮಾಡಂಗಿಲ್ಲ.
ರಜಾಕ್ ಜಿ
ಆ ಕಾಲ ಹೋಯ್ತು,
ಸ್ವಾಮಿ ಏನು
ರಜಾಕ್ ಜಿ
ಕೂಲಾಗಿ ಮಾತಾಡಿ,
ಆಯ್ತು. ನಿಮ್ ಅಂಗಡಿ ನಡೆಯಲಿ ಇವಾಗ,
ಏ
ಚಿಲ್ಲಾಯಿಸಬೇಡಿ, ಚಿಲ್ಲಾಯಿಸಬೇಡಿ.
ಅದೆಲ್ಲ ನಡೆಯಲಿ ಇವಾಗ.
ಯಾರಂಗ್ರೆ ನಿನ್ ನಿನ್ ಅಂಗಡಿ ಇದ್ಯಾ?
ಕರೆಕ್ಟ್ ಇದೆ ನಂಬರ್ಸು,
ನಿಂದ ಅಂಗಡಿ ಇದ್ಯಾ?
ಸ್ವಾಮೀಜಿ ಇಲ್ಲ ಅಶೋಕ್ ಗೌಡ್ರೆ
ನಂಬರ್ ಕರೆಕ್ಟ್ ಇದೆ.
ನಿಂದ ಅಂಗಡಿ ಇದೆಯಾ?
ಅಶೋಕ್ ಗೌಡ್ರೆ
ಆ ಕಾಲ ಹೋಯ್ತು.
ನಿಂದ ಅಂಗಡಿ ಯಾವ್ದಯ್ಯ?
ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ
ಮಾಧ್ಯಮಗಳು
ಯಾವ್ದು ನಿಂದ ಅಂಗಡಿ?
ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ, ಅಶೋಕ್ ಗೌಡ್ರೆ
ಅವಕಾಶ ಕೊಡ್ಬೇಕು ಇವಾಗ,
ಯಾವ್ದು ನಿಂದ ಅಂಗಡಿ?
ಕೇಳಿಸ್ಕೊಳ್ಳಿ, ಅಶೋಕ್ ಗೌಡ್ರು ಸ್ವಾಮೀಜಿ,
ಯಾರು ನೀನ್ ರೆಪ್ರೆಸೆಂಟೇಟಿವ್?
ಅವಕಾಶ ಕೊಡ್ಬೇಕು ಇವಾಗ.
ಅಶೋಕ್ ಗೌಡ್ರೆ
ಯಾರು ರೆಪ್ರೆಸೆಂಟ್ ಮಾಡ್ತಿದ್ಯಾ ನೀನು?
ಇವಾಗ ಕೇಳಿಸ್ತಾರಲ್ಲ,
ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ
ಅವ್ರ ಸ್ವಾಮೀಜಿ, ಸ್ವಾಮೀಜಿ ಸರಿಯಾಗಿ ಮಾತಾಡು,
ದೇಶದ ಜನ ದಾರಿ ತೋರಿಸಿದ್ರು,
ಅಶೋಕ್ ಗೌಡ್ರೆ ಅಶೋಕ್
ಸ್ವಾಮೀಜಿ ಸರಿಯಾಗಿ ಮಾತಾಡು.
ರೈಟ್
ಗೌಡ್ರೆ
ಆದಿ ಬೀದಿಲಿ
ಅಂತ ಇವಾಗ.
ಲಿಸನ್ ಟು ಮೀ.
ಏನ್ ಹೇಳ್ತಾರೆ ಗೊತ್ತಾ?
ಏಳು
ನಾಯ್ಡು
ಒಬ್ಬ ಹುಚ್ಚ
ಅಶೋಕ್ ಗೌಡ್ರೆ
ವಚನದಲ್ಲಿ ಮಾತಾಡಬೇಡಿ,
ರಜಾಕ್ ಒಬ್ಬ
ನಾಯ್ಡು
ಅಶೋಕ್
ಹುಚ್ಚ ಅಂತಾರೆ.
ಗೌರವದಿಂದ ಮಾತಾಡಿ.
ಗೌಡ್ರೆ no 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 no
Naidu
ಅದು ರಜಾಕ್ ಒಬ್ಬ
ಇದು debate,
no no no
ಹುಚ್ಚ ಅಂತಾರೆ.
ನಿಮ್ಮ
Ashok ಗೌಡ್ರೆ,
ನಾಯ್ಡು ಹಿಂದೆ
ರಜಾಕ್ ಒಬ್ಬ ಹುಚ್ಚ,
ಅಶೋಕ್ ಗೌಡ್ರೆ,
ಬಂದ್ರೆ
ಅವ್ನ್ ನಿಮೇನ್
ರಜಾಕ್ ರಜಾಕ್
ಡಿಬೇಟ್ ಸಂದ
ಸೇರ್ಸಿರ್ತಾರೆ, ನಿಮೇನ್
ರಜಾಕ್ ಇರಿ, ರಜಾಕ್ ಇರಿ,
ಮಾತಾಡಿ, ಗೌರವದಿಂದ ಮಾತಾಡಿ.
ಸೇರ್ಸಿರ್ತಾರೆ. ಅದು ನೀನು ಹುಚ್ಚ, ನೀನು ಹುಚ್ಚ,
ರಜಾಕ್ ಇರಿ. ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ,
ನಾಯ್ಡು ಹಿಂದೆ
ನೀನು
ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ.
ಬಂದ್ರೆ Modi
Razak stop
Razak ಒಬ್ಬ ಹುಚ್ಚ
ಇಲ್ಲ ಅಲ್ಲಿ.
it,
ಅಂತಾರೆ.
ಇವಾಗ ಈ ಅಂಗಡಿ
Razak stop this.
Razak ಒಬ್ಬ ಹುಚ್ಚ
ನಡೆಯಲ್ಲ.
Razak ನಿಲ್ಸಿ ನಿಲ್ಸಿ.
ಅಂತಾರೆ.
ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್
ರಜಾಕ್ ಒಬ್ಬ ಹುಚ್ಚ ಅಂತಾರೆ. ಯಾರು ಏನ್ ಮಾತಾಡ್ತಿದ್ಯಾ ನೀನು?
ಏ ಕೂತ್ಕೊಳ್ರಿ,
ಗೌಡ್ರೆ ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ,
ಒಬ್ಬ ಸ್ವಾಮೀಜಿ ಮಾತಾಡ್ತಾರೆ,
ಕೂತ್ಕೊಳ್ರಿ.
ಅಶೋಕ್ ಗೌಡ್ರಿ
ಮುಚ್ಕೊಳ್ಳ ಯಾರ್ತ್ಯ? ಸರಿಯಾಗಿ ಮಾತಾಡು,
ನೋಡಿದೀನಿ ನಿಂತರ ನೂರಾರು, ಕೂತ್ಕೊಳ್ರಿ
ಅಶೋಕ್ ಗೌಡ್ರೆ ಕೇಳಿಸ್ಕೊಳ್ಳಿ.
ಸರಿಯಾಗಿ ಮಾತಾಡು.
ಕೂತ್ಕೊಳ್ರಿ.
ರಜಾಕ್ ಅವರು ರಜಾಕ್ ಅವರು ರಜಾಕ್ ಅವರು ರಜಾಕ್
ಇವಾಗ ಏನ್ ನಿಮ್ಮ ಹತ್ರ ನಂಬರ್ಸ್ ಇಲ್ಲ ಕಿರ್ಚಾಡಕ್ಕೆ. ನಮ್
ಯಾರ ಹತ್ರ ನಂಬರ್ ಇಲ್ಲ.
ಕೇಳಿಸ್ಕೊಳ್ಳಿ, ಕೇಳಿ.
ಸಮಯ ಬಂದಾಗ ನಾವು ಮಾತಾಡ್ತೀವಿ.
ಅರೆ ಅರೆ ಕಿರ್ಚೋ
ಚುನಾವಣೆ ಮುಗೀತು,
ಕೇಳಿಸ್ಕೋಬೇಕು,
ಕಾಂಪಿಟೇಷನ್ ನಡೀತಾ ಇದೆ ಅಲ್ಲಿ,
ಸರ್ಕಾರ ಬದಲಾಯ್ತು.
ಇಲ್ಲೂ ಕೇಳಿಸ್ಕೋಬೇಕು,
ಕಿರ್ಚೋ ಕಾಂಪಿಟೇಷನ್ ನಡೀತಾ ಇದೆ ಅಲ್ಲಿ.
ನಿಮ್ದೆಲ್ಲ ಸರ್ಕಾರ,
ಸದನದಲ್ಲೂ
ಮ್ಯೂಟ್ ಮಾಡಿ ಇಬ್ರದ್ದು ಆಡಿಯೋ,
ನಿಮ್ದೆಲ್ಲ ಸರ್ಕಾರ,
ಕೇಳಿಸ್ಕೋಬೇಕು, ಇಲ್ಲೂ
ಮ್ಯೂಟ್ ಮಾಡಿ ಇಬ್ರದ್ದು ಆಡಿಯೋ, ಮ್ಯೂಟ್
ಸರ್ಕಾರ ಭಾರತೀಯದ್ದು,
ಕೇಳಿಸ್ಕೋಬೇಕು,
ಇಬ್ರದ್ದು ಆಡಿಯೋ ಮ್ಯೂಟ್,
ಭಾರತೀಯ ಸರ್ಕಾರ,
ಸದನದಲ್ಲೂ ಕೇಳಿಸ್ಕೋಬೇಕು.
ಇಬ್ರದ್ದು ಆಡಿಯೋ ಮ್ಯೂಟ್. ಸ್ವಾಮೀಜಿ ಮಾತ್ರ, ಸ್ವಾಮೀಜಿ ಮಾತ್ರ
ನಿಮ್ದೆಲ್ಲ ಸರ್ಕಾರ ಭಾರತೀಯದ್ದು.
ಮೇಡಮ್
ಸ್ಕ್ರೀನ್ ಅಲ್ಲಿ,
ನೀನಿರ್ಬೋದು ಟೆರರಿಸ್ಟು,
ಅವಕಾಶ ಕೊಡ್ಬೇಕು,
ಸ್ವಾಮೀಜಿ ಮಾತ್ರ ಸ್ಕ್ರೀನ್ ಅಲ್ಲಿ,
ನೀನಿರ್ಬೋದು ಟೆರರಿಸ್ಟು,
ಸೌಜನ್ಯರವರು ಅವಕಾಶ
ಸ್ವಾಮೀಜಿ ಸ್ಕ್ರೀನ್ ಅಲ್ಲಿ,
ನೀನಿರ್ಬೋದು ಟೆರರಿಸ್ಟು
ಕೊಡ್ಬೇಕು,
ಸ್ವಾಮೀಜಿ ಸ್ಕ್ರೀನ್ ಅಲ್ಲಿ.
ರಜಾಕ್.
ಅವಕಾಶ ಕೊಡ್ಬೇಕು.
ನಿಮ್ಮಿಬ್ರದ್ದು ಆಡಿಯೋ ಮ್ಯೂಟ್, ನಿಮ್ಮಿಬ್ರದ್ದು ಆಡಿಯೋ ಮ್ಯೂಟ್ ಆಗಿದೆ.
ನಾನೇನೋದು ಮಾತಾಡಿ, ಮಧ್ಯ ಮಾತಾಡಿ ಅಂತ ಹೇಳದ್ನ, ಮಧ್ಯ ಮಾತಾಡಿ ಅಂತ ಹೇಳದ್ನ.
ಡಿಬೇಟ್ ನ ಡಿಬೇಟ್ ನ ಸಭ್ಯತೆಯನ್ನ ಮೀರಿದ್ರೆ
ಅವ್ರು ಮಾತಾಡ್ದಾಗ ನೀವು ಸುಮ್ಮನೆ ಕೂರಿಲ್ವಾ?
ಮೇಡಮ್.
ರಜಾಕ್ ಅವರೇ, ಅಶೋಕ್ ಗೌಡ್ರೆ, ಡಿಬೇಟ್ ನ ಸಭ್ಯತೆಯನ್ನ ಮೀರಿ ಯಾರು ಕೂಡ ವರ್ತನೆ ಮಾಡೋಂಗಿಲ್ಲ.
ಅವಕಾಶ ಕೊಡಿ, ಮಧ್ಯ ಮಾತಾಡ್ಬಾರ್ದಂತ ಹೇಳಿ ಹೇಳಿ.
ಇರಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನಾನು ಹೇಳ್ತಿರೋದನ್ನ ಕೇಳಿಸ್ಕೊಳ್ಳಿ. ಸ್ವಾಮೀಜಿ ಒಂದ್ ಇಪ್ಪತ್ ಸೆಕೆಂಡ್ ಸಮಯಾವಕಾಶ ಕೊಡಿ ರಜಾಕ್ ಅವ್ರಿಗೆ. ಜಾತ್ಯಾತೀತತೆ ಅಂದ್ರೆ ಏನು ಅನ್ನೋದನ್ನ ಅವ್ರು ಅವ್ರ ವ್ಯಾಖ್ಯಾನ ಕೊಡ್ತಾರೆ. ತಪ್ಪಿದ್ರೆ ಅಶೋಕ್ ಗೌಡ್ರು ಪ್ರಶ್ನೆ ಮಾಡ್ಲಿ.
ಇಸ್ಲಾಂ ಭಯೋತ್ಪಾದಕರಂತೆ ಅದನ್ನು ನಾವು ಕೇಳಿಸ್ಕೊಂಡು ಸುಮ್ಮನೆ ಕೂತಿರ್ಲಿಲ್ವಾ?
ನಾನ್ ಕಂಪ್ಲೀಟ್ ಮಾಡಿಲ್ಲ ರಜಾಕ್, ಇದನ್ನೇ ನಾನು ಹೇಳಿದ್ದು, ನಾನು ಕ್ವಶನ್ನೇ ಕಂಪ್ಲೀಟ್ ಮಾಡಿಲ್ಲ, ಕೇಳಿಸ್ಕೊಳ್ಳಿ.
ವಿಷಯ ಹೇಳಿ, ವಿಷಯ ವಿಷಯಕ್ಕೆ ಬನ್ನಿ ರಜಾಕ್ ಅವರೇ.
ಸ್ವಾಮೀಜಿ, ಅಶೋಕ್ ಗೌಡ್ರೆ, ನೀವಿಬ್ರು ಕೌಂಟರ್ ಮಾಡ್ಬೇಕು. ಯಾವುದು ಜಾತ್ಯಾತೀತತೆ ಅನ್ನೋದನ್ನ ವಿಶ್ಲೇಷಣೆ ಮಾಡ್ತಾರೆ ರಜಾಕ್ ಅವ್ರು.
ನೋಡಿ, ಇಪ್ಪತ್ತು ನಿಮಿಷ ಅವರು ಸ್ಪೀಚ್ ಕೊಡುವಾಗ parliament ಅಲ್ಲಿ ಭಗವಂತ ಶಿವನ ಬಗ್ಗೆ ಹೇಳ್ತಾ, ಕೇಳಿ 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 ಕೇಳಿ, ಅವರು ಹಿಂಸೆ ಅಹಿಂಸೆ ಬಗ್ಗೆ ಮಾತಾಡಿದ್ರು.
ಹ್ಮ್ ಸೆಕ್ಯುಲರಿಸಂ ಯಾವ್ದು? ಸೆಕ್ಯುಲರಿಸಂ ಅಂದ್ರೆ ಏನು? ಹಿಂದೂಗಳು ನಾವು ಹಿಂದೂ ಅಂತ ಅಂದುಕೊಳ್ಳದೆ ಕೇವಲ ಸೆಕ್ಯುಲರಿಸಂ ಯಾವ್ದು?
ಕಳೆದ ಹತ್ತು ವರ್ಷದಲ್ಲಿ ನೂರ ಎಪ್ಪತ್ತೆಂಟು, ನಾನು ಹೇಳ್ತಾ ಇದೀನಲ್ಲ, ನಾನು ಹೇಳ್ತಾ ಇದೀನಲ್ಲ, ನಾನು ಹೇಳ್ತಾ ಇದೀನಲ್ಲ, ನೂರ ಎಪ್ಪತ್ತೆಂಟು ಮುಸಲ್ಮಾನರನ್ನ ಗೋ ಹತ್ಯೆಯ ಹೆಸರಲ್ಲಿ ಕೊಲ್ಲುವಾಗ ಜೈ ಶ್ರೀರಾಮ್ ಅಂತ ಕೂಗಿ ಕೊಂದ ಹಿಂದೂ ಇದನಲ್ಲ, ಆ ಹಿಂದೂ ಬಗ್ಗೆ ಹೇಳಿದ್ದು.
ಸೆಕ್ಯುಲರಿಸಂ ಯಾವ್ದು? Stick to the questions, Stick to the question. ಹೇಳಿ ಹೇಳಿ. ಹ್ಮ್ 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 ಸರ್ ತನ್ಸೆ
ಐದ್ನೂರು ಹಿಂದೂಗಳನ್ನ
ಹಿಂಸೆ ಮಾಡುವ ಹಿಂದೂ.
ಜುದಾ ಅಂದ ಮುಸಲ್ಮಾನನ ಬಗ್ಗೆ ಯಾಕೆ ಪ್ರಶ್ನೆ ಕೇಳಲ್ಲ?
ಬರ್ಬರವಾಗಿ ಇಸ್ಲಾಮಿಕ್ ಜಿಹಾದಿಗಳ ಹತ್ಯೆ ಹತ್ಯೆಕಾಂಡ
D R D
sir
ಮಾಡಿದ್ರೆ ಅದ್ರ ಬಗ್ಗೆ
O
ಅಲ್ಲ,
ತನ್ಸೆ ಜುದಾ ಅನ್ನುವ
scientist, D
ಹತ್ಯಾಕಾಂಡದ ಬಗ್ಗೆ
ಅದೇ
R D
ಐದ್ನೂರಕ್ಕೂ ಹೆಚ್ಚು ಹಿಂದೂಗಳನ್ನ
radical ಮನಸ್ಥಿತಿಯ ನನಗೆ
madam, ಇಲ್ಲಿ
ಅದು
ರಜಾಕ್ ಅವರೇ
ಮಾತಾಡಿ ಬಗ್ಗೆ
ಪ್ಯಾನಲಿಸ್ಟ್ ಎಲ್ಲ
ಸೆಕ್ಯುಲರಿಸಮ್, ಅದು ಈಗ
ರಜಾಕ್ ಅವರೇ
ಆಂಕರ್ ಅಬ್ಜೆಕ್ಟ್ ಮಾಡ್ತಿದಾರಲ್ಲ,
ಸೆಕ್ಯುಲರ್
ರಜಾಕ್ ಅವರೇ ಕೇಳಿಸ್ಕೊಳ್ಳಿ.
ಎರಡ್ ನಿಮಿಷ
ನನಗೆ
ಐದ್ನೂರಕ್ಕೂ ಹೆಚ್ಚು
ಕೇಳಿಸ್ಕೊಳ್ಳಿ.
ನನಗೂ ಕೂಡ ಸ್ವಾಮೀಜಿ ಸ್ವಾಮೀಜಿ ಬರ್ತೀನಿ, ಥರ್ಟಿ ಸೆಕೆಂಡ್ಸ್ ಬರ್ತೀನಿ.
ಹಿಂದೂಗಳನ್ನ ಹತ್ಯೆ ಮಾಡಿದ ಬಗ್ಗೆ ಮಾತಾಡಿ.
ನನಗೂ ಕೂಡ ಹಿಂದೂ ಮುಸ್ಲಿಂ ಅಂತ ಹೇಳಿ ಪ್ರತ್ಯೇಕ ಮಾಡಿ ಮಾತನಾಡ್ಲಿಕ್ಕೆ ಬೇಸರ ಇದೆ.
ರಾಮನವಮಿ ಮೇಲೆ ಮೆರವಣಿಗೆ ಮೇಲೆ ಅಟ್ಯಾಕ್ ಮಾಡಿದವರು ಯಾರು?
ನೀವ್ ಯಾವಾಗ ಜೈ ಶ್ರೀರಾಮ್ ಅಂತ ಹೇಳ್ಕೊಳ್ತಾರೆ ಅಂತಾರೋ ನಾನ್ ಕೌಂಟರ್ ಪ್ರಶ್ನೆ ಕೇಳಲೇಬೇಕು. ಸರ್ ತನ್ಸೆ ಜುದಾ ಅನ್ನೋರ್ ಬಗ್ಗೆ ಏನ್ ಹೇಳ್ತೀನಿ? ಅದು ಸೆಕ್ಯುಲರಿಸಮ್, ಅದು ಸೆಕ್ಯುಲರಿಸಮ್.
ನಾವು ಸರ್ಕಾರನ ಸರ್ಕಾರ ನಮ್ ಕೈಯಲ್ಲಿ ಇದೆಯಾ?
ನಾನ್ ಸೆಕ್ಯುಲರಿಸಮ್ ಬಗ್ಗೆ ಪ್ರಶ್ನೆ ಕೇಳ್ತಿದ್ದೀನಿ, ನಾನು ಜಾತ್ಯತೀತತೆ ಬಗ್ಗೆ ಮಾತಾಡ್ತಿದ್ದೀನಿ.
ಮೋದಿ ಅವ್ರು ಮಾತಾಡಿದ್ರ, ಬಾಯಿ ಬಿಚ್ಚಿದ್ರ ಇದ್ರ ಬಗ್ಗೆ?
ನೀವ್ ಹೇಳಿ ನಿಮ್ ವಿಶ್ಲೇಷಣೆ.
ಸರ್ ತನ್ಸೆ ಜುದಾ ಬಗ್ಗೆ ಮಾತಾಡಿದ್ರು, ಜೈ ಶ್ರೀರಾಮ್ ಹೇಳಿ ನೂರ ಎಪ್ಪತ್ತೊಂಬತ್ತು ಕೊಲೆ ಆಯ್ತಲ್ಲ, ಅದ್ರ ಬಗ್ಗೆ ಸರ್ಕಾರ ಅಂದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿದ ಮೇಲೆ ಒಂದ್ಸಲ ಆದ್ರೂ ಮಾತಾಡಿದ್ರ?
ಹಾ ಹ್ಮ್ ಹ್ಮ್
ಉತ್ತರ ಪ್ರದೇಶದಲ್ಲಿ ಮುಸಲ್ಮಾನರ ಬಗ್ಗೆ ಏನೇನ್ ನಡೆದಿಲ್ಲ ದೌರ್ಜನ್ಯ ಅವರ ಮೇಲೆ,
ಈ
ಹ್ಮ್
ಬುಲ್ಡೋಸರ್ ಅಲ್ಲಿ ನಡೆಸಿಲ್ವಾ?
ಸೆಕ್ಯುಲರಿಸಂ ಬಗ್ಗೆ ಹೇಳಿ,
ಹ್ಮ್
ಕೋರ್ಟ್ ಆದೇಶ ಇದ್ದೂ ಕೂಡ
ಸೆಕ್ಯುಲರ್ ಭಾರತೀಯ ಬಗ್ಗೆ ಹೇಳಿ.
ಕಾಶ್ಮೀರದಲ್ಲಿ ಹಿಂದೂಗಳ ಹತ್ಯಾಕಾಂಡ ನಡೆದಾಗ
ದೌರ್ಜನ್ಯ ಮಾಡಿಲ್ವಾ? parliament ಇದು ಎಲೆಕ್ಷನ್ ನಡೆಯುವಾಗ ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ
ಹಾ ಹಾ
ಕಾಶ್ಮೀರದಲ್ಲಾಗಿರೋದು ಆ ಹಿಂದೂಗಳನ್ನ
ಇಲ್ಲ ಸ್ವಾಮೀಜಿ ಸ್ವಾಮೀಜಿ
ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಕುತ್ಕೊಂಡು,
ವರ್ಷದಲ್ಲಿ ಕೊಯ್ದು ಬಿಟ್ಟಲ್ಲ.
ಹಾ ನೀವು
ಪ್ರಧಾನಮಂತ್ರಿಯ ಹುದ್ದೆಯಲ್ಲಿ
ಇವತ್ತು ಕೇರಳ
ನೀವು ಕೇಳಿದ
ಕುತ್ಕೊಂಡು
ಇದೆಯಲ್ಲ, ಅದ್ರ ಬಗ್ಗೆ ಕಾಳಜಿ
ಪ್ರಶ್ನೆಗೆ ಬಿಟ್ಟು ಬೇರೆ ಎಲ್ಲ
ಅಲ್ಲ,
ಇಲ್ವಾ?
ಉತ್ತರ ಕೊಟ್ರಿ ಸ್ವಾಮೀಜಿ.
ಅದು ಸೆಕ್ಯುಲರ್ ಇಲ್ವಾ?
ಸೆಕ್ಯುಲರಿಸಂ ಬಗ್ಗೆ ಹೇಳಿ.
ಪ್ರಧಾನಮಂತ್ರಿ ಅಂದ್ಮೇಲೆ
ಸ್ವಾಮೀಜಿ
ಕೇರಳದಲ್ಲಿ ಈ ರೀತಿ ಆಗ್ತಾ ಇದೆಯಲ್ಲ ಕಾರಕ.
ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿ ಪ್ರಧಾನಮಂತ್ರಿ ಮಾತಾಡಿದ್ದೇ ಮುಸಲ್ಮಾನರ ವಿರುದ್ಧದಲ್ಲಿ.
ಆಯ್ತು ಸ್ವಾಮೀಜಿ, ಹಿಂದೂಗಳಲ್ಲಿ BJP Hindutva, R S S Hindutva, Congress Hindutva, ಹಿಂಗೆ ಡಿವಿಷನ್ ಯಾವ ಜನ್ಮದಿಂದ ಶುರುವಾಯ್ತು, ಯಾವ ಕಾಲಘಟ್ಟದಿಂದ ಶುರುವಾಯ್ತು, ಮಾಡ್ದವ್ರು ಯಾರು, ಮಾನದಂಡ ಏನು?
BJP BJP ತೊಂಬತ್ತೆರಡರಿಂದ.
ಸ್ವಾಮೀಜಿನ ನೀವು ಸ್ವಾಮೀಜಿನ ನೀವು ಈಗ ಅವ್ರ ಸಮಯ.
ನಮ್ಗನ್ನಿಸಿರೋದು ನಮ್ಗನ್ನಿಸಿರೋದು ಕೇವಲ ಇದು ಓಲೈಕೆಯ ರಾಜಕಾರಣದ ನೀತಿಯಿಂದ ಮಾತಾಡ್ತಾ ಇರುವಂತಹ ಒಂದು ವಿಷಜಂತುವಿನ ಕಾಟ ಇದು.
ಹೇಳಿ ಅವ್ರು.
ಯಾಕೆ ಅಂತಂದ್ರೆ R S S Hindu, B J P Hindu, ಆ ಹಿಂದೂ ಈ ಹಿಂದೂ ಅಂತ ಕಡೆಗೆ ತರೋದು ಸೆಕ್ಯುಲರ್ ಹಿಂದೂ ಅಂತ. ಈ ಈ ಒಂದು ಮಾನದಂಡ ಇದೆಯಲ್ಲ, ಇದು ಮೂರ್ಖತನದ ಪರಮಾವಧಿ.
ಹ್ಮ್
ಈ ರೀತಿಯಲ್ಲಿ ಮಾತಾಡ್ತಾ ಇದ್ದಾರಲ್ಲ, ದೇಶವನ್ನು ಹೇಗೆ ತಗೊಂಡು ಹೋಗಬೇಕು ಅನ್ನುವುದರ ಕಡೆಗೆ ನಮ್ಮ ಒಲವಿರಬೇಕೇ ಹೊರತು ಅದು ಕೂಡ ಒಂದು ಸಾಂವಿಧಾನಿಕವಾಗಿರುವಂತಹ ಹುದ್ದೆಯಲ್ಲಿರುವವರು those who are Hindus violent ಅಂತ ಹೇಳೋದಿದೆಯಲ್ಲ, ಅದು ಅಸಂವಿಧಾನಿಕ ಪದ ಅಂತ ಅವರಿಗೆ ಅರ್ಥ ಆಗಿರ್ಬೇಕು.
Not all Hindus, only some Hindus, those who misuse Hindutva.
ಆ ಸರಿಯಾಗಿ ಸರಿಯಾಗಿ
ಅಲ್ಲಿಗೆ ಬೇರೆ
ನಮ್ಮ
ಎಕ್ಸ್ಪ್ಲೈನ್ ಮಾಡಿ,
ಸಮುದಾಯದಲ್ಲಿ
ರಾಜ್ಯದಲ್ಲಿ
ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿ.
ರಜಾಕ್ ಅವರೇ
ಆ Muslim
ಮಂಡ್ಯದಲ್ಲಿ ಹನುಮ ಜಯಂತಿಯ
ರಜಾಕ್ ಅವರೇ
B J P R S S ಇನ್ನೊಂದು ಮಾಡ್ತದೆ ಮಾಡ್ತೀರಿ.
ಹೆಸರಲ್ಲಿ ಮುಸಲ್ಮಾನರ ವಿರೋಧದಲ್ಲಿ ಏನೇನ್ ಮಾಡಿದ್ರಲ್ಲ ಆ ಹಿಂದೂಗಳು, ಟಿಪ್ಪು ಸುಲ್ತಾನ್ ವಿರುದ್ಧ ಏನೇನ್ ಮಾತಾಡಿದ್ರಲ್ಲ ಆ ಹಿಂದೂಗಳು,
ಮೊದಲು ಹೇಳಿರೋದೇನದು? ಮೊದಲು ಹೇಳಿರೋದೇನು? ಎಲ್ಲ
ರಜಾಕ್
ಆ
those who are
ಅವರೇ
ಹಿಂದೂಗಳ ಬಗ್ಗೆ
ಅದೆಲ್ಲ ಈಗಿನ ರೀತಿಯ
Hindus
ಮಾತಾಡಿರೋದು.
ರಜಾಕ್ ಅವರೇ ಅಲ್ಲಿಗೆ ರಜಾಕ್ ಅವರೇ ಅಲ್ಲಿಗೆ ಕೇವಲ ಒಂದು ಸಮುದಾಯದಲ್ಲಿ ಮಾತ್ರ ಇಂಥ ರಾಡಿಕಲ್ ಮನಸ್ಥಿತಿ ಇರೋರು ಇರೋರಾ
ವ್ಯಾಖ್ಯಾನ ಅಲ್ಲ.
ಇದಾರಲ್ಲ
ಎಲ್ಲ ಎಲ್ಲ ಎಲ್ಲರೇ
ಆ ಇರೋರಾ?
D R D O scientist Pradeep
ಎಲ್ಲ ಎಲ್ಲ ಕಡೆ.
ಬೇರೆ ಬೇರೆ ಯಾವುದೇ
Kurulkar,
ಎಲ್ಲಾ
ಸಮುದಾಯದಲ್ಲಿ ಇಲ್ವಾ?
A P
ಆ
ಧರ್ಮದಲ್ಲಿ ಇದಾರೆ ಬಿಡಿ, ಎಲ್ಲ
S
ಸಮುದಾಯದ ಎಕ್ಸಾಂಪಲ್ ನೀವ್ ಯಾಕೆ
ಇಸ್ಲಾಮಿಕ್ ಭಯೋತ್ಪಾದನೆ
ಸಮುದಾಯದಲ್ಲಿ
ಕೊಡಲ್ಲ?
ಮಾಜಿ I P S arrest
ಬಗ್ಗೆ ಮಾತಾಡಪ್ಪ.
ನೀವು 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 I'm
ಮಾಡಿದ್ದು Dhruv Saxena, R
Karnataka
sorry I'm
S S
ರಾಜ್ಯದಲ್ಲಿ
sorry ನೀವು
ಮುಖಂಡ.
ಮೂವತ್ತೈದಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ.
ಕೂಡ ನೀವು ಕೂಡ ಸೆಲೆಕ್ಟಿವ್ ಆಗಿ ನಿಮ್ಮ ವಿಶ್ಲೇಷಣೆಯನ್ನ ಬಹಳ ಸ್ಮಾರ್ಟ್ ಆಗಿ
ನೋಡಿ,
ಯಾವ ಕಮ್ಯುನಿಟಿ ಅವರು ಹತ್ಯೆ
ಮಾಡ್ತಿದ್ದೀನಿ ಅನ್ಕೊಳ್ತಿದ್ದೀರಾ,
ಆ ಕೆಲಸ
ಮಾಡಿದ್ದಾರೆ?
ಜನಕ್ಕೆ ಗೊತ್ತಿದೆ.
ಮಾಡೋದು ಮೋದಿ ಅವರು, ಅಮಿತ್ ಶಾ ಅವರು.
ಅಶೋಕ್ ಗೌಡ, ನಿಮಗೆ ಬರಕ್ ಮುಂಚೆ ಥರ್ಟಿ ಸೆಕೆಂಡ್ ಮೋಹನ್ ಗೌಡ್
ಮೂವತ್ತೈದು ಹಿಂದೂ ಕಾರ್ಯಕರ್ತರನ್ನ ಬರ್ಬರವಾಗಿ ಹತ್ಯೆ
ಮೋದಿ ಬಂದು ಹೇಳಿದ್ದು ಎಲ್ಲಾ ಹಿಂದೂಗಳು
ತರ್ಟಿ ಇವಾಗ ನಿಮ್ ಮಾತನ್ನ ನಾವು
ಮಾಡಿದೆ ಯಾವ ಕಮ್ಯುನಿಟಿ?
ಅಂತ.
ಕೇಳಿಸ್ಕೊಂಡ್ವಿ, ನೀವು ಕೇಳಿಸ್ಕೋಬೇಕು ಮೋಹನ್ ಗೌಡ್ರು ವಿಶ್ಲೇಷಣೆ.
ಕೇರಳದಲ್ಲಿ ಎರಡ್ನೂರ ಐವತ್ತು ಹಿಂದೂಗಳನ್ನ ಹತ್ಯೆ ಮಾಡಿದ್ದು ಯಾರು?
ನೂರ ಇಪ್ಪತ್ತೊಂಬತ್ತು ಹಿಂದೂ ನೇತಾರರನ್ನ ತಮಿಳುನಾಡಲ್ಲಿ ಹತ್ಯೆ ಮಾಡಿದ್ದು ಯಾವ ಯಾವ ಜಿಹಾದಿ ಮಾನಸಿಕತೆ? ಇಡೀ ದೇಶದಲ್ಲಿ
ಅದಕ್ಕೆ ಬಿಜೆಪಿ ಒಂದು ಓಟ್
ಕೇಳಿಸ್ಕೊಳ್ಬೇಕು,
ಐದ್ನೂರಕ್ಕೂ ಹೆಚ್ಚು ಹಿಂದೂಗಳನ್ನ
ಬರ್ಲಿಲ್ಲ.
ಕೇಳಿಸ್ಕೋಬೇಕು. ನಿಮ್ಮ ಮಾತು ನಾವು ಕೇಳಿಸ್ಕೊಂಡಿದ್ದಾರೆ,
ಅದಕ್ಕೆ ತಮಿಳ್ನಾಡು
ಬರ್ಬರವಾಗಿ
ಕೇಳಿಸ್ಕೋಬೇಕು.
ಬಿಜೆಪಿನ ಆಚೆ ಕಳಿಸ್ತು.
ರಜಾಕ್ ಅವರೇ ಇಪ್ಪತ್ತು ಸೆಕೆಂಡ್ ತಾಳ್ಮೆ, ಇಪ್ಪತ್ತು ಸೆಕೆಂಡ್ ಹೇಳಿ ಮೋಹನ್ ಗೌಡ್ರೆ, ಕಂಪ್ಲೀಟ್ ಮಾಡಿ.
ಬರ್ಬರವಾಗಿ ಹತ್ಯೆ ಮಾಡಿದ್ದು ಯಾರು? ಕರ್ನಾಟಕ ರಾಜ್ಯದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮೂವತ್ತೈದಕ್ಕೂ ಅದಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು ಯಾರು? ಅವರು ಅಹಿಂಸಕರ?
ಹ್ಮ್
ಮಸೂದ್ ಸಾತ್ಲಿಲ್ವಾ?
ಕೇರಳ ರಾಜ್ಯದಲ್ಲಿ ಕೇವಲ ಕಣ್ಣೂರು ಒಂದೇ ಜಿಲ್ಲೆಯಲ್ಲಿ ಎರಡ್ನೂರ ಐವತ್ತು ಹಿಂದೂ ಕಾರ್ಯಕರ್ತರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದು
ಫಾಜಿಲ್ ಸಾಯ್ಲಿಲ್ವಾ? ಈ ಹತ್ಯೆ ಮಾಡಿದವ್ರು ಯಾರು? ಬಜರಂಗ್ ದಳದವರು,
Badruddin sir, Badruddin sir,
ಅಹಿಂಸಕರ?
Bajrang
Badruddin sir,
ನೂರ
ದಳದವರು.
ಆಯ್ತು ಆಯ್ತು, ನಿಮ್ಮಿಬ್ರದ್ದು
ಇಪ್ಪತ್ತೊಂಬತ್ತು
ಇರಿ ಇರಿ
ಆಯ್ತು.
ನಿಮ್ ಗುಂಪು.
ತಮಿಳುನಾಡು ರಾಜ್ಯದಲ್ಲಿ
ಬದ್ರುದ್ದೀನ್ ಸರ್,
ಒಂದ್ ನಿಮಿಷ ಒಂದ್
ನೂರ
ಬದ್ರುದ್ದೀನ್ ಸರ್, ಈ
ನಿಮಿಷ ಬರೀ ಹಿಂದೂ
ಇಪ್ಪತ್ತೊಂಬತ್ತು ಹಿಂದೂ
ಈ
ಮುಸ್ಲಿಂ ಅಂತಂದ್ರೆ
ನೇತಾರರನ್ನ ಹತ್ಯೆ ಮಾಡಿದ್ದು ಯಾರು?
ಅದೇ ಹಂಗಾಗೋದಿಲ್ಲ ಇದು.
ಇಡೀ ದೇಶದಲ್ಲಿ ಐದ್ನೂರಕ್ಕೂ ಹೆಚ್ಚು ಹಿಂದೂ
ಆಯ್ತು ಮೋಹನ್ ಗೌಡ್ರೆ, ಆಯ್ತು ಮೋಹನ್ ಗೌಡ್ರೆ,
ಏ ಕೂತ್ಕೊಳ್ರಿ.
ಓಕೆ ಓಕೆ
ಆಯ್ತು ಮೋಹನ್
ಯಾರ ರಾಜ್ಯದಲ್ಲಿ
ಇರಿ ಇರಿ
ರಜಾಕ್ ಅವರೇ, ನೀವು ಹಿಂಗ್
ಸುಳ್ಳುವಾದ.
ಇರಿ
ಈ ಭಾಷೆ
ಮೋಹನ್ ಗೌಡರು
ಇರಿ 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 ಒಂದ್
ಬಳಸೋಂಗಿಲ್ಲ, ನೀವು ಈ ಭಾಷೆ ಬಳಸೋಂಗಿಲ್ಲ.
ಹೇಳುವುದನ್ನು ಸ್ವಲ್ಪ ಜೀರ್ಣಿಸಿಕೊಳ್ಳಿ, ಸ್ವಲ್ಪ
I'm sorry, this is not the this is not the
What is saying is wrong.
ಜೀರ್ಣಿಸಿಕೊಳ್ಳಿ.
platform. ನೀವು ಈ ತರ
ತಮಿಳುನಾಡಲ್ಲಿ
ಅವರು ಒಂದೇ ಒಂದು ಸಮುದಾಯ, ನಿಮ್
ಅವ್ರು ರಾಂಗ್ ಇದ್ರೆ ರಾಂಗ್ ಅನ್ನಿ, ರಾಂಗ್ ಇದ್ರೆ ರಾಂಗ್
ಡಿಬೇಟ್ ಮಾಡ್ಬೇಕು
ಸಮುದಾಯ, ನಿಮ್
ಅನ್ನಿ.
ಹೊರತು.
ನೀವ್ ಹೇಳಿದ್ರಲ್ಲ, ನೀವ್ ನಿಮ್ ನೀವ್ ನಿಮ್ದು ಹೇಳಿದ್ರಲ್ಲ, ನೀವ್ ನಿಮ್ದು ಹೇಳಿದ್ರಲ್ಲ, ನೀವ್ ನಿಮ್ದು ಹೇಳಿದ್ರಲ್ಲ.
ಸಮುದಾಯ. ಸ್ಟಾರ್ಟಿಂಗ್ ಅಲ್ಲೇ ಇಸ್ಲಾಮಿಕ್ ಟೆರರಿಸಂ ಅಂದ್ರೆ ಕೇಳಿಸ್ಕೊಂಡು ಕೂತಿರ್ಬೇಕಾ?
ಬದ್ರುದ್ದೀನ್ ಬದ್ರುದ್ದೀನ್ ಅವ್ರು
ಹೇಳಿ ಹೇಳಿ
ಇಸ್ಲಾಮಿಕ್ ಟೆರರಿಸಂ ಅಂತೆ.
ಬದ್ರುದ್ದೀನ್ ಅವರು ಮಾತ್ರ, ಬದ್ರುದ್ದೀನ್ ಅವರು ಮಾತ್ರ.
ಒಬ್ಬ ಕನ್ನಯ್ಯ ಲಾಲ್ ಅಂತೇಳಿ ಒಬ್ಬ ಟೇಲರ್ ನನ್ನ ಬರ್ಬರವಾಗಿ ಹತ್ಯೆ
ಆಯ್ತು ಸರ್, ಆಯ್ತು
ಇವತ್ತಿಂದ ನೀವು ಒಂದು
ಮಾಡಿದ್ದು ಯಾವ
ಸರ್, ಮೋಹನ್ ಗೌಡ್ರೆ
ರೂಲ್ ಸೆಟ್
ಯಾವ
ಕೇಳಿಸ್ಕೊಂಡ್ರಿ,
ಮಾಡ್ಕೊಂಬಿಡಿ ಮೇಡಮ್.
ಅಹಿಂಸಕ?
ಇರಿ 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 ಇರಿ
ಕೇಳಿಸ್ಕೊಂಡ್ವಿ ಮೋಹನ್ ಗೌಡ್ರೆ, ಕೇಳಿಸ್ಕೊಂಡ್ವಿ.
ವಿಪಕ್ಷದವ್ರಿಗೂ ಮಾತಾಡಕ್ ಅವಕಾಶ ಕೊಡ್ಬೇಕು,
ಇರಿ ಇರಿ ಇರಿ
ನಿನ್ನೆ ಮೊನ್ನೆ ಪಶ್ಚಿಮ ಭಾರತದಲ್ಲಿ
ಮೊದಲ ತರ ನಡೆಯಲ್ಲ ಇವಾಗ.
ನೀವು
ಆಯ್ತು ಆಯ್ತು.
ಆಗ್ತಾ ಇದೆಯಲ್ಲ
ಇಲ್ಲ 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 ಇಲ್ಲ
ನೀವು ಬೇರೆ ಎಲ್ಲಾರ ವಾಯ್ಸ್ ಅನ್ನ ಓವರ್ಲ್ಯಾಪ್
ಅದೇನು?
ಕಳೆದ ಹತ್ತು
ನಿನ್ನೆ ಮೊನ್ನೆ ಪಶ್ಚಿಮ
ಮಾಡ್ತಿದ್ದೀರಾ,
ವರ್ಷದಲ್ಲಿ
ಭಾರತದಲ್ಲಿ
ಬೇರೆ ಎಲ್ಲಾರ ವಾಯ್ಸ್
ವಿಪಕ್ಷದ
ಬೀದಿಯಲ್ಲಿ ತಂದು ಆ ಹೆಣ್ಣು ಮಗಳನ್ನು
ಓವರ್ಲ್ಯಾಪ್ ಮಾಡ್ತಿದ್ದೀರಾ.
ವಕ್ತಾರರಿಗಾಗ್ಲಿ
ಇದೇನು ಅಸೆಂಬ್ಲಿ
ಇಲ್ಲಿ
ಅವರ
ಅಲ್ಲಪ್ಪ, ಇದು
ಇಲ್ಲಿ ಈ ಪ್ಯಾನೆಲ್ ಅಲ್ಲಿ
ಬೆಂಬಲಿಗರಾಗ್ಲಿ ಮಾತಾಡಕ್
parliament ಅಲ್ಲ,
ನಟರಾಜ್ ಗೌಡ್ರು ಇದ್ದಾರೆ,
ಅವಕಾಶನೇ ಇರ್ಲಿಲ್ಲ.
ಇದು parliament.
ಈ ಪ್ಯಾನೆಲ್ ಅಲ್ಲಿ ನಟರಾಜ್ ಗೌಡ್ರು ಇದ್ದಾರೆ. ನಾನು ಓಪನಿಂಗ್ ರಿಮಾರ್ಕ್ಸ್ ಅಲ್ಲಿ ಅವ್ರನ್ನೂ ತಗೊಂಡಿದ್ದೀನಿ.
ಮಾತಾಡಿ ಮಾತಾಡ್ಲಿ, ಮಾತಾ ಮಾತಾಡ್ಲಿ ಮಾತಾಡ್ಲಿ.
ವಿಷಯ ವಿಷಯ ಬದ್ರುದ್ದೀನ್ ಸರ್,
ಶಿವರಾತ್ರಿ
ಹ್ಮ್
ವಿಷಯ ಅನುಕೂಲ ಸಿಂಧು ರಾಜಕಾರಣ ಅನ್ನೋದನ್ನ ಧರ್ಮದ ಮೋಹನ್ ಗೌಡ್ರೆ ಬಂದೆ, ಮೋಹನ್ ಗೌಡ್ರೆ ಬಂದೆ.
ಹಬ್ಬದಲ್ಲಿ ಆಕ್ರಮಣ ಮಾಡಿ ಹಿಂದೂಗಳನ್ನ ಬರ್ಬರ ಹತ್ಯೆ
ಅನುಕೂಲ ಸಿಂಧು ರಾಜಕಾರಣ ಅನ್ನೋದನ್ನ ಧರ್ಮದ ವಿಚಾರದಲ್ಲಿ ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ ಎಲ್ಲಾ ಪಕ್ಷದವರು ಅಂದ್ರೆ, ಅಸಲಿ ಯಾವುದು, ನಕಲಿ ಯಾವುದು, ನಕಲಿ ವಿಶ್ಲೇಷಣೆ ಯಾವುದು, ಅಸಲಿ ವಿಶ್ಲೇಷಣೆ, ಜನರನ್ನ ಕನ್ಫ್ಯೂಸ್ ಮಾಡೋ ಪ್ರಯತ್ನ ಮಾಡಕ್ಕಾಗಲ್ಲ ಜನರನ್ನ, ಬಟ್ ಪ್ರಯತ್ನ ಅಂತೂ ಸತತವಾಗಿ ಮಾಡ್ತಿದ್ದಾರೆ.
ಹೌದೌದು ಹೌದು ಹೌದು ಹೌದೌದು. ನಡಿ, ಏನು ಗೊತ್ತಾ, ನಾನು ಕೇಳೋದು, ಒಂದು ಪ್ರಾಣ ಹೋದ್ರೆ ಈಗ ಅವ್ರು ಹೇಳ್ತಿದ್ರು ಇಷ್ಟು ಮುಸಲ್ಮಾನರ ಕೊಂದು, ನಾವು ಭಾರತೀಯರನ್ನ ಕೊಂದ್ರು ಅಂತ ಹೇಳಬೇಕು.
ಹ್ಮ್
ನಾವು ಹಿಂದೂಗಳನ್ನ ಕೊಂದ್ರು, ಮುಸ್ಲಿಮರ ಕೊಂದ್ರು, ಯಾಕೆ ನಾವು ಯಾಕೆ ಭಾರತೀಯರಂತ ಮಾತಾಡಲ್ಲ? ಯಾಕಂದ್ರೆ ಅವ್ರು ಮಾತಾಡಿದ್ರೆ ಏನೂ ಲಾಭ ಇಲ್ಲ. ನೀವು ಹಿಂದೂ ಅಂತ ಹೇಳಿದ್ರೆ ಬಿಜೆ ಅದನ್ನ ಅದನ್ನ ಬಳಸ್ಕೊಂಡು ಒಂದು ಸಂಘಟನೆ ಒಂದು ಪಕ್ಷ ಮಾಡ್ಕೊಳ್ಳೋದು.
ಇದೆ. ಹರ್ಷ ಅಂತೇಳಿ ಒಬ್ಬ ಹಿಂದೂ ಹುಡುಗ
ಹ್ಮ್
ನಾವು ಮುಸ್ಲಿಮರ ಹಿತ ಕಾಪಾಡ್ತೀವಿ ಅಂತ ನಾನು ಕೇಳೋದು, ಮುಸಲ್ಮಾನರ ಹಿತ ಕಾಪಾಡ್ತೀನಿ ಅಂತ ಹೇಳಿದ್ದ ನೀವು ಮುಸಲ್ಮಾನರಿಗೆ ಏನು ಮಾಡಿದ್ದೀರಿ ಅಂತಲೂ ಹೇಳಬೇಕು. ಒಂದು ಹಿಂದೂಗಳ ಹಿತರಕ್ಷಣೆ ಮಾಡುವಂತೆ ಹಿಂದೂಗಳಿಗಾಗಿ ಏನು ಮಾಡಿದ್ದೀವಿ ಅಂತ ಹೇಳಬೇಕು. ಬೇಡ, ಭಾರತೀಯರಿಗಾಗಿ ಮಾಡಿ, ನಾವು ಹೀಗೆ ಮಾಡಿದ್ದೀವಿ ಭಾರತೀಯರು ಎಲ್ಲೂ ಈ ಥರ ಏನು ಇನ್ಕ್ಲೂಸಿವ್ ಅಂದರೆ ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಳ್ಳುವಂಥ ಒಂದೇ ಒಂದು ಮಾತುಗಳು ಈ ರಾಜಕಾರಣಿಯಿಂದ ಬರ್ತಾ ಇಲ್ಲ.
ಹ್ಮ್ ಬಂದೆ
ಯಾಕೆ ಬರ್ತಾ ಇಲ್ಲ ಅಂದರೆ ಅವ್ರಿಗೆ ಇದರಲ್ಲಿ ಈಲ್ಡ್ ಸಿಗ್ತಾ ಇದೆ, ಲಾಭ ಸಿಗ್ತಾ ಇದೆ.
ಇಲ್ಲ, ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ ಸರ್.
ಹ್ಮ್ ಹ್ಮ್ ಬಂದೆ ರಜಾಕ್, ಬಂದೆ
ಇಲ್ಲ, ನೀವು
ಬಿಜೆಪಿ ಬರೀ
ಬಂದೆ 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 ಬಂದೆ.
ಧರ್ಮವನ್ನ ಬಿಟ್ಟು ಮಾತಾಡಬೇಕು.
ಹಿಂದೂಗಳಿಗೆ ಅನ್ನುತ್ತೆ, ಬೇರೆ
ಅದು ಬಿಜೆಪಿ
ಬಿಜೆಪಿ ಅವ್ರು ಮಾತಾಡ್ತಾರೆ
ಪಕ್ಷದವರು
ಎಲ್ಲರೂ ಅಂತ
ಅಂತ ಕಾಂಗ್ರೆಸ್ ಅವ್ರು ಮಾತಾಡೋದು, ಕಾಂಗ್ರೆಸ್ ಅವ್ರು ಮಾತಾಡ್ತಾರೆ
ಎಲ್ಲರಿಗೂ ಅಂತ ಹೇಳ್ತಾರೆ. ಬರೀ ಮುಸಲ್ಮಾನರಿಗೆ ಏನ್ ಮಾಡಿದ್ರೆ ಅಂತ ಹೇಳಲ್ಲ.
ಕರ್ನಾಟಕ ರಾಜ್ಯದಲ್ಲಿ ನಾವು ಗೆದ್ದಿರುವುದೇ
ಇಲ್ಲ, ಕೇಳ್ಬೇಕು.
ಐದ್ ಗ್ಯಾರಂಟಿ
ನೀವು ಹೇಳ್ತೀರಿ ನೋಡಿ,
ಮುಸಲ್ಮಾನರಿಂದ ಅಂತೇಳಿ ಸಚಿವರು
ಕೊಟ್ರೆ ಎಲ್ಲರಿಗೂ ಕೊಡ್ತಾರೆ,
ನೀವು ಏನಂದ್ರೆ
ಮಿನಿಸ್ಟರ್ ಹೇಳಿಕೆಯನ್ನು ಕೊಡ್ತಾರೆ.
ಬರೀ ಮುಸಲ್ಮಾನರಿಗೆ ಅಂತ ಕೊಡಲ್ಲ.
ನೀವು ನೋಡಿ ನೋಡಿ ಒಂದ್ ನಿಮಿಷ, ಈಗ ಒಂದ್ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಒಂದಷ್ಟು ಮುಸಲ್ಮಾನರು
ಶೀರಾ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಏನೇನ್ ಬೇಕು
ವಕ್ತಾರಲ್ಲ ನೀವು, ಕಾಂಗ್ರೆಸ್ ವಕ್ತಾರ ಪಕ್ಕ ಕೂತವ್ರೆ,
ಮಾಡಿದ್ರೆ ಕರ್ಕೊಂಡ್ಬಂದು ನಿಲ್ಲಿಸ್ತೀನಿ ನಾನು. ಅವ್ರು ಹೇಳ್ತಾರೆ ನಮ್ಗೆ ಆರ್
ನಿಮಗ್ ಯಾಕ್ರಿ
ಅವ್ರು ಮಾತಾಡ್ತಾರೆ
ಎಸ್ ಎಸ್ ತೋರಿಸ್ಬಿಟ್ಟು
ಬೇಸರ?
ಬಿಡ್ರಿ. ನೀವು ಕಾಂಗ್ರೆಸ್
ಹಾ
ನಿಮಗ್ ಯಾಕ್ರಿ ಬೇಸರ?
ವಕ್ತಾರಲ್ಲ,
ಅಲ್ವಾ,
ನೀವು
ಅವ್ರು
ಸಿ ಅದು
ಕುತ್ಕೊಳ್ರಿ.
ಮಾತಾಡ್ತಾರೆ ಬಿಡ್ರಿ.
ಬೇಡ.
ಎರಡ್ ಸಾವಿರದ
ಈಗ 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 ಚಿಕ್ಕ ಈ ಎಲ್ಲರ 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 ಧರ್ಮ ಧರ್ಮ ಜಾತಿ ಬ್ರೇಕ್ ಹೋಗ್ಬೇಕು.
ಮಾಡಿ ನಿಮಗ್ ಯಾಕೆ?
ಧರ್ಮ ಜಾತಿ ಅಂತ ಬಂದಾಗ ಎಲ್ಲರ ಧ್ವನಿ ಕೂಡ ಎಷ್ಟು ಆಂಪ್ಲಿಫೈ ಆಗುತ್ತೆ ಅಂತಂದ್ರೆ ಅದನ್ನ ಕಂಟ್ರೋಲಿಗೆ ತರೋಷ್ಟೊತ್ತಿಗೆ ನನ್ನ ಧ್ವನಿ ಹೋಗುತ್ತೆ. ಬ್ರೇಕ್ ಹೋಗ್ಬೇಕು. ಬ್ರೇಕ್ ಇಂದ ಬಂದ್ಮೇಲೆ ಒಂದು ಪ್ರಶ್ನೆ, bjp ಅವರು ಧರ್ಮದ ಹೆಸರಲ್ಲಿ ದ್ವೇಷವನ್ನ ಬಿತ್ತುತ್ತಾರೆ ಕಾಂಗ್ರೆಸ್ನ ವಾದ ಯಾಕೆ ಅನ್ನೋದನ್ನ ಕಾಂಗ್ರೆಸ್ ವಕ್ತಾರರು ವಿಶ್ಲೇಷಣೆ ಮಾಡ್ತಾರೆ. ಇಲ್ಲ ಅದ್ ಹಾಗ್ ಅಲ್ಲ ಅನ್ನೋದನ್ನ bjp ವಕ್ತಾರರು ವಿಶ್ಲೇಷಣೆ ಮಾಡ್ತಾರೆ. ಇವರಿಬ್ಬರೇ ಮಾತನಾಡ್ತಾರೆ.